ನಮಸ್ತೆ. ನಕ್ಷತ್ರ ವಿವರ: ಪೂರ್ವ ಭದ್ರಾ ನಕ್ಷತ್ರ, ಉತ್ತರಭ ದ್ರ ನಕ್ಷತ್ರ. ಪೂರ್ವ ಭದ್ರ ನಕ್ಷತ್ರದಲ್ಲಿ ಹುಟ್ಟಿದವರು ತುಂಬ ಒಳ್ಳೆಯ ಗುಣದವರು, ಧರ್ಮ, ಸತ್ಯ, ವೇದಾಂತ, ಜ್ಯೋತಿಷ್ಯ ತಿಳಿದವರು. ಇವರಿಗೆ ಹೃದಯ ಸಮಸ್ಯೆ ಬರಬಹುದು, ಅಜೀರ್ಣ, BP, ಹೊಟ್ಟೆನೋವು, ಪೈಲ್ಸು, ಜಾಂಡೀಸು ಬರಬಹುದು. ಇವರು ಮದುವೆಯಾಗುವ ಹುಡುಗ ಲಾಯರ್ ಆಗಿರ್ಬೋದು ಅಥವಾ ಕೃಷಿಕರು ಆಗಿರ್ಬೋದು, ಬ್ಯಾಂಕಲ್ಲಿ ಇರಬಹುದು, ಪೊಲೀಸ್ ಅಥವಾ ಪ್ರೊಫೆಸರ್ಗಳು ಆಗಿರಬಹುದು ಅಥವಾ ಡಾಕ್ಟರನ್ನು ಮದುವೆ ಆಗಬಹುದು. ಶನಿದಶ ಗುರು ಭುಕ್ತಿಯಲ್ಲಿ ಇವರಿಗೆ ಅಭಿವೃದ್ಧಿಯಾಗುತ್ತದೆ. ಗುರುದಶ ಶನಿ ಭುಕ್ತಿಯಲ್ಲಿ ಖರ್ಚು ಹೆಚ್ಚಾಗಿರುತ್ತದೆ. ಒಳ್ಳೆಯ ಮನಸ್ಸು ಉತ್ತರ ಭಾದ್ರ ನಕ್ಷತ್ರದವರಿಗೆ ಇರುತ್ತದೆ. ಆದರೆ ಜನರ ವಿರೋಧ, ಸಮಾಜದಲ್ಲಿ ವಿರೋಧವನ್ನು ಹೊಂದಿರುತ್ತಾರೆ. ಸ್ವತಂತ್ರ ಜೀವಿಗಳು, ಸಂಘಗಳಿಗೆ ಸಹಾಯ ಮಾಡುವವರು ಆಗಿರ್ತಾರೆ. ಇವರು ಮೆಡಿಕಲ್ ಸಂಬಂಧಪಟ್ಟ ಉದ್ಯೋಗದಲ್ಲಿರುವವರನ್ನು ಮದುವೆ ಆಗ್ಬೋದು ಅಥವಾ ಸೊಸೈಟಿ ನಡೆಸುವವರನ್ನು, ಲಾಯರನ್ನು ಆಗ್ಬೋದು, ಧರ್ಮ ಕಾರ್ಯ ಸಂಬಂಧಿ ಕೆಲಸ ಮಾಡುವವರನ್ನು ಆಗಬಹುದು, ಸಾರ್ವಜನಿಕ ಕ್ಷೇತ್ರದಲ್ಲಿ ಇರುವವರನ್ನು ಮದುವೆ ಆಗಬಹುದು. ನರಗಳ ಸಮಸ್ಯೆ ಬರಬಹುದು ಇವರಿಗೆ, ಮೂರ್ಛೆ ರೋಗ ಬರಬಹುದು, ಪೈಲ್ಸು, ಪಿತ್ತಕೋಶ ರೋಗಗಳು ಬರಬಹುದು. ಇದೆಲ್ಲ ನಿವಾರಣೆಗೆ, ಕಷ್ಟ ನಿವಾರಣೆಗೆ ಹನುಮಾನ್ ಚಾಲೀಸ್ ದಿನವೂ ಪಠಿಸಿ ಅಥವಾ ಶನಿವಾರ ಪಠಿಸಿ, ಒಳ್ಳೆಯದಾಗುತ್ತದೆ.